Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಇವತ್ತು ನನ್ನ ಗಾರ್ಡನ್ನಲ್ಲಿ ಬೆಳೆದಿರುವ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ನುಗ್ಗೆ ಹೂವು, ಇದರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭವಿದೆ ತಿಳಿದುಕೊಳ್ಳೋಣ. ನಮ್ಮ ಮನೆ ಹತ್ತಿರ ಇರುವ ನುಗ್ಗೆ ಸೊಪ್ಪು ಅತ್ಯಂತ ದೊಡ್ಡ ಪ್ರಮಾಣದ ಔಷಧಿ ಗುಣಗಳ ಹೊಂದಿರುವ ಒಂದು ಹಸಿರು ಸೊಪ್ಪಾಗಿದೆ. ನುಗ್ಗೆ ಸೊಪ್ಪಿನಲ್ಲಿ ಹೇರಳವಾಗಿ ಪ್ರೋಟೀನ್ ಅಂಶಗಳಿಂದ ಕೂಡಿದೆ. ಇದರಲ್ಲಿ vitamin A, B, B1, B2, B3, calcium, potassium, zinc, copper, phosphorus, mineral, iron ಎಲ್ಲ ಅಂಶಗಳನ್ನು ಹೊಂದಿದೆ. ನೋಡಿ, ಇದು ನಮ್ಮ ಗಾರ್ಡನ್ನಲ್ಲಿ ಬೆಳೆದಿರುವ ನುಗ್ಗೆ ಸೊಪ್ಪು. ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ನುಗ್ಗೆ ಹೂವು ಎಲ್ಲ ಪ್ರಯೋಜನ ಕಾಯಾಗಿದೆ. ನುಗ್ಗೆಕಾಯಿ ಇಂಗ್ಲೀಷ್ನಲ್ಲಿ ಡ್ರಮ್ ಸ್ಟಿಕ್ ಎನ್ನುತ್ತಾರೆ. ಇಂಗ್ಲೀಷ್ನಲ್ಲಿ ನುಗ್ಗೆ ಹೂವನ್ನು ಮೋರಿಂಗಾ ಫ್ಲವರ್ ಎನ್ನುತ್ತಾರೆ. ಮಿನರಲ್, ಕ್ಯಾಲ್ಶಿಯಂ, ಕಬ್ಬಿಣದಂತಹ ಗುಣ ಹೊಂದಿದೆ. ಮೂಳೆಗಳನ್ನು ಬಲಪಡಿಸಲು, ಅಧಿಕ ರಕ್ತದೊತ್ತಡ, ಕಣ್ಣಿನ ದೃಷ್ಟಿ, ಕಣ್ಣಿನ ಅಲರ್ಜಿ ಎಲ್ಲದಕ್ಕೂ ನುಗ್ಗೆ ಹೂವು ರಾಮಬಾಣ. ನುಗ್ಗೆ ಹೂವಿನ ಜ್ಯೂಸನ್ನು ಮಾಡುವುದು ಹೇಗೆ? ಒಂದು ಲೋಟ ನೀರಿಗೆ 5-6 ನುಗ್ಗೆ ಹೂವುಗಳನ್ನು ಹಾಕಿ ಕುದಿಸಿ ಸೋಸಿ ಕುಡಿಯುವುದು. ನುಗ್ಗೆ ಹೂವಿನಲ್ಲಿ ಬಿಸಿ ಮಾಡಿದ ನಂತರವೂ ಪೋಷಕಾಂಶಗಳನ್ನು ಕಳೆದುಕೊಳ್ಳುವುದಿಲ್ಲ. ನುಗ್ಗೆ ಸೊಪ್ಪಿನ ಪುಡಿಯಿಂದ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಗ್ಯಾಸ್ಟ್ರಿಕ್, ಕೊಲೆಸ್ಟ್ರಾಲ್, BP ಕಡಿಮೆಯಾಗುತ್ತದೆ. ಹಾರ್ಟಿಗೆ ಶಕ್ತಿ ಬರುತ್ತದೆ, ಕಣ್ಣಿಗೆ ಶಕ್ತಿ ಬರುತ್ತದೆ, ಜೀರ್ಣಶಕ್ತಿ ಹೆಚ್ಚಾಗುತ್ತದೆ, ಕಫ ಮತ್ತು ವಾತ ಕಡಿಮೆಯಾಗುತ್ತದೆ, ಪದೇ ಪದೇ ಕರ್ಜಿ ಸಮಸ್ಯೆ ಕಡಿಮೆ ಮಾಡುತ್ತದೆ, ದೇಹದ ವಿಷ ಅಂಶವನ್ನು ಕಡಿಮೆ ಮಾಡುವ ಗುಣ ಹೊಂದಿದೆ. ಇದಕ್ಕೆ ಉಷ್ಣ ಗುಣ ಇದೆ. ಇದನ್ನು ದೇಹದ ಉಷ್ಣತೆ ಹೆಚ್ಚಾಗಿರುವವರು ಸ್ವಲ್ಪ ಪ್ರಮಾಣದಲ್ಲಿ ಬಳಸಬೇಕು. ಮಳೆಗಾಲದಲ್ಲಿ ವಾರಕ್ಕೆ ಒಂದು ಬಾರಿಯಾದರೂ ಬಳಸಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಗರ್ಭಿಣಿಯರು, ಒಣದೇಹ ಇರುವವರು ಪೀರಿಯಡ್ ಟೈಮಲ್ಲಿ ನುಗ್ಗೆ ಸೊಪ್ಪನ್ನು ಬಳಸಬಾರದು. ನಾರಿನ ಅಂಶ ಇರುವುದರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತದೆ, ಬ್ಲಡ್ ಶುಗರ್ ಕಡಿಮೆ ಮಾಡುತ್ತದೆ. ಆಂಟಿ ಡಯಾಬಿಟಿಕ್, ಆಂಟಿ ಆಕ್ಸಿಡೆಂಟ್ ಇರುವುದರಿಂದ ಮಧುಮೇಹಕ್ಕೆ ಹೋರಾಡಲು ಸಹಾಯ ಮಾಡುತ್ತದೆ. ಇನ್ಸುಲಿನ್ ಮಟ್ಟ ಹೆಚ್ಚಾಗುತ್ತದೆ. ನುಗ್ಗೆ ಸೊಪ್ಪು ಧಾರಾಳವಾಗಿ ಸಿಗುತ್ತದೆ ಎಂದು ನೆಗ್ಲೆಕ್ಟ್ ಮಾಡಬೇಡಿ. ಆರೋಗ್ಯ ಬೇಕಾದ ಎಲ್ಲ ಪೋಷಕಾಂಶಗಳು ಹೆಚ್ಚಾಗಿವೆ. ತೂಕ ಇಳಿಕೆ, ಮಧುಮೇಹ, ಬಲಿಷ್ಠ ಮೂಳೆ, ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆ, ರಕ್ತ ಶುದ್ಧೀಕರಣ, ಈ ಆರೋಗ್ಯ ಸಮಸ್ಯೆಗಳಿಂದ ದೂರ ಉಳಿಯಲು ನುಗ್ಗೆ ಸೊಪ್ಪಿನ ಜ್ಯೂಸ್ ಉತ್ತಮ ಆಹಾರ. 40ನೇ ವಯಸ್ಸಿನ ಬಳಿಕ ತಪ್ಪದೆ ಕುಡಿಯಿರಿ, ಆರೋಗ್ಯ ಸುಧಾರಿಸುತ್ತದೆ. ನುಗ್ಗೆ ಹೂವು, ನುಗ್ಗೆ ಸೊಪ್ಪು ನುಗ್ಗೆಕಾಯಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿದೆ. ಇದನ್ನೆಲ್ಲ ಅಡುಗೆಗೆ ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಕೊಟ್ಟು, ನುಗ್ಗೆ ಸೊಪ್ಪಿನ ಪಲ್ಯ, ನುಗ್ಗೆ ಹೂವಿನ ಪಲ್ಯ ಈ ರೀತಿಯಾಗಿ ಬಳಸುತ್ತಾರೆ.
ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಒತ್ತಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.